ನೆಕ್ಕ್ ದುಂಬುಲ ರಡ್ಡ್ ಮೂಜಿ ಉದ್ಘಾಟನೆ ಆತ್ಂಡ್. ಎಡ್ಡೆ ಜನಪರ ಕಾರ್ಯಕ್ರಮ ಆವೊಂದುಂಡು. ಬೋರ್ಡ್ ಇಚ್ಚಿನ ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮನ ನಮ ಮಲ್ತೊಂದು ಪೋಯಂಡ ಒರಿಪುಂಡು ಧರ್ಮ. ನಮ್ಮ ಧರ್ಮದ ಸಾದಿಡ್ ನಮ್ಮ ನಡತನ ನಮ್ಮ ಧರ್ಮ ಕಾಪುಂಡು ಅಂತ ಆಯ್ತ ಅರ್ಥ. ಜಯ ರಡ್ಡ್ ಜನ ದುಂಬ ರಡ್ಡ್ ಜನ ಪಿರವ ಅವು ದೇವರಿಗೆ ಸಂಬಂಧ. ಬಟ್ ನಮ ಏಪಲ ಧರ್ಮ ತಪ್ಪಿರಬಲ್ಲಿ, ನಮ್ಮ ವ್ಯಾಪ್ತಿ ಧರ್ಮವನ್ನು ಮೀರ್ದಿಪ್ಪೆರೆ ಬಲ್ಲಿ. ಧರ್ಮ ಪಂಡ ದಾದ ಅಂದ ನಮ್ಗೆ ಗೊತ್ತಿಪ್ಪುಂಡು. ನಂಗೆ ಹಿರಿಯಕ್ಲು ಒಂಜಿ ಮಲ್ತ್ ಪಾಡ್ನ ಕಟ್ಟುಪಾಡು. ಆ ಕಟ್ಟುಪಾಡದ ಪ್ರಕಾರ ನಮ್ಮ ಇತ್ತದಕ್ಲೆಗೆ ಅವು ಕೆಲವರಿಗೆ ಮೂಢನಂಬಿಕೆ ಎಲ್ಲ ಆದಿಪ್ಪೆರೆ. ಆ ಕಟ್ಟುಪಾಡೆ ಕೆಲವು ಮೂಢನಂಬಿಕೆ ನಾವು ಎನ್ನುವ. ಆ ಮೂಢನಂಬಿಕೆ ತಪ್ಪು. ಆಯ್ತಾ ಚಿಂತನೆ ನಂಗೆ ಆಯ್ತಾ ಗುಣ ಗೊತ್ತಾಪನೆ ಮಸ್ತ್ ಟೈಮ್ ಹಿಡಿದು ಲಾಸ್ಟ್ ಕಾಣ. ಆ ಕಟ್ಟುಪಾಡೆ ಅವು ಧರ್ಮದ ಆವರಣ. ಅವು ಏಪಲ ನಂಗೆ ಕೆಲವು ಸಲ ಕೆಲವು ಇನ್ಸಿಡೆಂಟ್ ಎಲ್ಲ ನಂಗೆ ಗೊತ್ತಾಪ ಅವು ಹಿರಿಯ ದುಂಬು ಪನ್ನ ಪಾತೆರ ಇದು ಎತೆತೋ ನಂಗೆ ರೋಗ ರುಜಿನಗಳು ಬರ್ತದೆ. ಅದನಾಗ ಹಿರಿಯಕ್ಲು ಒಳ್ಳೆ ಹಾಸ್ಪಿಟಲ್ ಪೋದಿಪ್ಪಂದು ಅಕ್ಕನ ಚಿಂತನದ ಪ್ರಕಾರನೇ ನೆಕ್ ಇಂಚಿನ ಕಾಯಿಲೆಗೆ ಇಂಚಿನ ಮದ್ದು, ಇಂಚಿನ ಮರತ್ತ ಇಂಚಿನ ಕಷಾಯ, ಇದು ಆಟಿದ ಅಮಾವಾಸ್ಯದ ಕಷಾಯ, ಕಷಾಯ ಕಾಯಿಲೆ ಕಷಾಯ ದಾಯ ಪರಡೊಂದು, ಆ ಪಾಲದ ಕೆತ್ತದ ಕಷಾಯ ದಾಯ ಪರಡೊಂದು ಕೆಲವೆಲ್ಲ ವೀಕ್ನೆಸ್ ಇರ್ತಾರೆ. ಆ ರೋಗಕ್ಕೆ ಆಟಿದ ಅಮಾವಾಸ್ಯದ ಕೆತ್ತ ನಮ್ಮ ಪಾಲದ ಕೆತ್ತದ ಕಷಾಯ ಪರಂದ ರೋಗ ಗುಣಮುಖ ಆಪುಣದ ಪನ್ಪುನಕ್ಕೆ ನಂಗೆ ದುಂಬುದಕ್ಲೆ ಮಲ್ತ ಪಾಡಿನ ಒಂಜಿ ಕಟ್ಟುಪಾಡು. ಇಂಚಿನ ಮಸ್ತ್ ಕಟ್ಟುಪಾಡುಲ್ಲ. ಇಂದು ಧರ್ಮದ ಆವರಣ. ಇದನ್ನು ಬುಡಂದೆ ನಮ್ಮ ನಡಪೊಡು. ಬೊಕ ನಮ್ಮ ದಾದ ತಪ್ಪು ಮನ್ಪುಣದಾನಲ್ಲ ಅತರ ಸರಿ ಮನ್ಪುಣದಾನಲ್ಲ ನಮ್ಮ ಮನಸ್ಸು ಪನೊಂದಿಪ್ಪುಂಡು. ನಂಗೊಂದು ದೇವರ ಬುದ್ಧಿಲ ಮನಸ್ಸುಲ ಅಂತ ರಡ್ಡು ಕೊರ್ದಿತ್ತೀರಿ. ಅಂಚಾದ್ ಈ ಒಂಜಿ ಎಡ್ಡೆ ಕಾರ್ಯಕ್ರಮದ ನಿಕಲ ಮಾತೆರ್ಲ ಸೇರಿದರೆ ಅರಸುನ ಸಮ್ಮುಖಡು ಒಂದು ಆವೊಂದುಂಡು. ಅದು ಯಾನೊಂಜಿ ಉಪಸ್ಥಿತಿ ಮಸ್ತ್ ಖುಷಿ ಆಗ್ತದೆ. ಇಂಚಿನ ಅನಾಥ ಕಾರ್ಯಕ್ರಮ ನಾವು ಮಾತೆರ್ಲ ಮಲ್ತೊಂದು ಪೋಯಿ ಆ ಒಂದು ಸ್ವಾವಲಂಬಿ ಜೀವನಡೆ ಸ್ವಾವಲಂಬಿ ಬದುಕು ನಂಗೆ ಬೋಡು ಪನ್ಪುನ ಉದ್ದೇಶದ ಅರಸು ಒಂಜಿ ಮಾತೆರ್ಲ ಒಂಜಿ ಕಣ್ತೆರ್ಪುನಂಚಿನ ಒಂಜಿ ಕೆಲಸನ ಮಲ್ತೊಂದುಲ್ಲೆರ್ ಬೇತೆ ಬೇತೆ ಯೋಜನೆಡ್. ಅನ್ನೆ ಪನ್ನಗ ಶಾರದಾ ಪ್ರಸಾದ್ ಪುದರ್ ಬರ್ತದೆ. ಅಂಚಿನ ಒಂಜಿ ವ್ಯಕ್ತಿಲು ನಮ್ಮ ಭೂಮಿಡ್ ಇಪ್ಪುನವೇ ನಂಕೊಂಜಿ ಸೌಭಾಗ್ಯ. ಅಂಡ ಏತ ಎತ್ತರ ಇತ್ತನ್ನಲ್ಲ ಅಂಚ ತೂದು ಮದಪೊಡು ನಮ. ಏತ್ ಎತ್ತರ ಇತ್ತನ್ನಾಡಲ ವಾ ಟೈಪುಡು ಜನ ನಮ್ಮ ಇಪ್ಪುಡು ಪನ್ಪುನಕ್ಕೆ ಅಂಚಿನ ವ್ಯಕ್ತಿಲು ಕೆಲವು ಜನಕ್ಕೆ ಸಾಕ್ಷಿ. ಆತ ಒಂಜಿ ಗೌರವಾನ್ವಿತ ವ್ಯಕ್ತಿ. ಸಮಾಜಕ್ಕೂ ನಾವು ದಾದ ಕೊರಡು ಪ್ರತಿಯೊಂದು ವಿಭಾಗದ ದಾದ ಎರಡು ಆವೊಂದು ಕೇನು ವ್ಯಕ್ತಿ ನಮ್ಮ ಈ ಊರಿಗೆ ಬಾವಂಜೆ ದೇವಸ್ಥಾನದ ಪರವಾದ ನಮಗೆ ತಿಕ್ಕಿದೆ. ಐನ ನಮ್ಮ ಎನ್ನೋಡು ಇತ್ತಿನಾರು ಬ್ಯಾಂಗ್ಳೂರ್ ಇಪ್ಪುನಾರು ಇಲ್ಲಿ ಬರ್ಪುನಾರೆ.
ಅಂಚನಲ್ಪ ಅಂಚಿನಕಲ್ನ ಮಾತ ಆಶೀರ್ವಾದ ನಂಗೆ ತಿಕ್ಕನವೇ ನಮ್ಮ ಸೌಭಾಗ್ಯ. ಅಂಚಿನವುಲ್ಲ ಮುಲ್ಕಿ ಸೀಮೆದ ಈ ಅರಸುಲ್ನ ಈ ಅರಮನೆಟ್ ನಂಗೆ ಸೌಭಾಗ್ಯ ತಿಕ್ಕುಂಡು. ನಮ್ಮ ಮಾತೆರ್ಲ ಚಿರಋಣಿಗಳು. ಅರಸುಲೆಗ್ ಬೊಕ್ಕೊರ ಬೊಕ್ಕೊರ ಅಭಿನಂದನೆ ಸಲ್ಲಿಸುವ ಒಂದು ಈ ಅವಕಾಶ ಕೊರ್ನ ನಿಕ್ಲೆಗ್ ಮಾತೆರೆಗ್ಲ ಯಾನ ಅಭಿನಂದನೆ ಸಲ್ಲಿಸುವ ಒಂದು ಎಲ್ಲ ಪೂರ್ವಜರು ಮಂತಿನ ಪುಣ್ಯದ ಫಲವಾದ ಇನ್ನು ಈ ಅರಮನೆತ ಚಾವಡಿ ಉಂಟು.
ವಿತರಣೆ ಹಾಗೂ ಅರಸು ಶಿಕ್ಷಣ ಸಮೃದ್ಧಿ ಯೋಜನೆಯಡಿ ಯಲ್ಲಿ ಅನಾಥ ವಿದ್ಯಾರ್ಥಿಗೆ ಸಹಾಯಧನ ವಿತರಣೆಯ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ನನ್ನ ನೆಚ್ಚಿನ ಅರಸರಾದ ಶ್ರೀ ಎಂ ದುಗ್ಗಣ್ಣ ಸಾವಂತರೇ ಹಾಗೂ ಹಾಗೆಯೇ ಗಣ್ಯರಾದ ಪಟ್ಲ ಸತೀಶ್ ಶೆಟ್ರೆ, ಹಾಗೆಯೇ ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರಿಗೆ ನಾನು ಸ್ಮರಿಸುತ್ತಾ ಹಾಗೂ ಮೊದಲಾಗಿ ಫಲಾನುಭವಿಗಳಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಹೇಳುತ್ತಾ, ನನ್ನಂಥ ಸಾಮಾನ್ಯ ಮಹಿಳೆಯನ್ನು ಈ ವೇದಿಕೆಯಲ್ಲಿ ಕರೆದಿದ್ದೀರಿ, ನಿಮಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ದಾನದಲ್ಲಿ ಶ್ರೇಷ್ಠವಾದ ದಾನ ಅಂದರೆ ವಿದ್ಯಾದಾನ. ಸಮಾಜದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ನೀಡುತ್ತಿದ್ದೀರಿ. ಹಾಗೆಯೇ ಎಲ್ಲ ಮಹಿಳೆಯರಿಗೆ ತುಂಬ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುತ್ತದೆ. ಇಂಥ
ಈ ಕಾರ್ಯಕ್ರಮ ಇದೆ. ಒಂದು ಆರ್ಥಿಕ ಸಹಾಯವನ್ನು ನಮ್ಮ ಅರಸು ಸಮಿತಿ ವತಿಯಿಂದ ನೀವೆಲ್ಲ ಕೊಡ್ತಾ ಇದ್ದೀರಿ. ಆಗಮಿಸಬೇಕು ಅಂದ್ರೆ ನಮಗೂ ಕೂಡ ತುಂಬ ಸಂತೋಷ ಆಯಿತು. ಸೊ ಈ ಕಾರ್ಯಕ್ರಮದಲ್ಲಿ ಏನು ಈ ಒಂದು ಆರ್ಥಿಕ ಸಹಾಯ ಕೊಡ್ತಕ್ಕಂಥ ಮಹಿಳೆಯರಾಗ್ಬೋದು ಮತ್ತು ಆ ಕೆಲವು ಮಕ್ಕಳಿಗೆ ಕೊಡ್ತಕ್ಕಂಥ ಉತ್ತಮವಾದಂಥ ಕೆಲಸ, ಒಂದು ಸಮಾಜಮುಖಿಯಾದಂಥ ಒಂದು ಕೆಲಸ ಆಗ್ತದೆ. ಆಮೇಲೆ ಅವರಿಗೆ ಈ ಸಮಾಜದ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ ಬಗ್ಗೆ ನಮಗೆ ಅರ್ಥ ಆಗ್ತದೆ. ಸೊ ಅವರು ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಅವರಿಗೆ ಸಮಾಜ ಒಂದು ಸೇವೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ದೇವರವರಿಗೆ ಈ ರೀತಿ ಹಲವಾರು ಕೆಲಸಗಳನ್ನ ಮಾಡಲಿ, ಅದೇ ಒಂದು ಶಕ್ತಿ ಕೊಟ್ಟು ಇದೇ ರೀತಿ ಅವ್ರ ಕೆಲಸ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ.
ಐಕಳ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ರೇಖಾ ಶೆಟ್ಟಿಯವರೇ, ಜೊತೆಗೆ ವಕೀಲರಾಗಿರುವಂತಹ ಚಂದ್ರಶೇಖರ್ ಅವರೇ ಮತ್ತು ಮುಲ್ಕಿ ಆರಕ್ಷಕ ಠಾಣೆಯ ಠಾಣಾಧಿಕಾರಿ. ಅತ್ಯಂತ ಸರಳ ಕಾರ್ಯಕ್ರಮ. ಸರಳ ಕ್ರಮದಲ್ಲಿ ನಾವು ದೊಡ್ಡ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದ್ದೇವೆ, ಅತಿಥಿಗಳಾಗಿ ಬರಬೇಕು ಅಂತ ಹೇಳುವಂಥದ್ದು. ಯಾಕೆಂತ ಹೇಳಿದರೆ ಪಟ್ಲ ಸತೀಶ್ ಶೆಟ್ಟರು ವಿಶೇಷವಾಗಿ ಯಕ್ಷಗಾನ ಕ್ಷೇತ್ರದಲ್ಲಿ ಇರುವಂಥವರಾದರೂ ಕೂಡ ಅವರ ಕಾರ್ಯವ್ಯಾಪ್ತಿ ಕೇವಲ ಯಕ್ಷಗಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಅದು ಅವರ ಪಟ್ಲ ಫೌಂಡೇಶನ್ ಮುಖಾಂತರ ಸಮಾಜದ ಎಲ್ಲ ಕ್ಷೇತ್ರಗಳಿಗೂ ಕೂಡ ವಿಸ್ತರಿಸಿದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಸ್ವಾವಲಂಬಿ ಯೋಜನೆಯನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಈ ಉದ್ಘಾಟನೆಯನ್ನು ಅತ್ಯಂತ ಅವರಿಂದಲೇ ಮಾಡಿಸಬೇಕು ಎನ್ನತಕ್ಕಂಥ ದೃಷ್ಟಿಯಲ್ಲಿ ನಾವು ಅವರನ್ನು ವಿನಂತಿಸಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿಕೊಂಡರು. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತೇನೆ.
Mulki ಅರಮನೆ ವೆಲ್ಫೇರ್ ಮತ್ತು ಚಾರಿಟಬಲ್ ಟ್ರಸ್ಟ್ ಇವತ್ತು ಕೆಲವಾರು ಯೋಜನೆಗಳ ಮುಖಾಂತರ ಇರತಕ್ಕಂಥ ಅತಿ ದುರ್ಬಲ ವರ್ಗದವರಿಗೆ ಆರ್ಥಿಕ ಸಹಕಾರವನ್ನು ಮಾಡುವಂಥ ಒಂದು ಯೋಜನೆ ಕೆಲಸವನ್ನು ಕಳೆದ ಕೆಲವು ವರ್ಷಗಳಿಂದ ಮಾಡುತ್ತಾ ಬಂದಿದೆ. ಅದರ ಜೊತೆಗೆ ಈ ವರ್ಷ ಈ ಸ್ವಾವಲಂಬಿ ಯೋಜನೆಯನ್ನು ಪ್ರಾರಂಭ ಮಾಡುವಂಥ ಮಾಡಲಿಕ್ಕೆ ಮಾಡುವಂಥ ಇದನ್ನು ಇವತ್ತು ನಾವು ಪಟ್ಲ ಸತೀಶ್ ಮುಖಾಂತರವೇ ಮಾಡಿಸಬೇಕು ಅಂತಕ್ಕಂಥ ನಮ್ಮ ಉದ್ದೇಶ ಆಗಿತ್ತು. ಅದಕ್ಕೆ ಅವರು ಒಪ್ಪಿದ್ದಾರೆ. ಇದು ನಮಗೆ ಮತ್ತು ಬಹಳ ಸಂತೋಷವಾಗಿದೆ.
Like, share, subscribe our ARASU YouTube channel.